ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ತಮ್ಮನೈ ನೋಡಿ ಅಂದ್ಕೊಂಡ್ರೆ ಏನಿದು ವಿಚಿತ್ರ, ಕಾಗೆ ಜೊತೆ ಕ ಕರ್ಣನ ಫೋಟೋ ಅಂದರೆ ಪಿತೃಪಕ್ಷಕ್ಕೂ ಕರ್ಣನಿಗೂ ಏನು ಸಂಬಂಧ ಅಂತ. ಹೌದು, ಪಿತೃಪಕ್ಷಕ್ಕೂ ಕರ್ಣನಿಗೂ ತುಂಬಾ ಸಂಬಂಧ ಇದೆ. ಈ ಕತೆ ಯಾರಿಗೆ ಗೊತ್ತಿದೆಯೋ ಯಾರಿಗೆ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ನನಗೇನೋ ತಿಳಿಸ್ಬೇಕು ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ದಾನಶೂರ ವೀರ ಅಂತ ಅನ್ಸ್ಕೊಂಡಿದ್ದ ಕರ್ಣಿಗೆ ಸತ್ತಾಗ ಯಮಲೋಕದಲ್ಲಿ ಊಟನೇ ಸಿಗ್ಲಿಲ್ವಂತೆ. ಎಲ್ಲರಿಗೂ ವಜ್ರ ವೈಡೂರ್ಯ ಬಂಗಾರ ಮುತ್ತು ರತ್ನ ದಾನ ಮಾಡ್ತಿದ್ದ ಕರ್ಣಿಗೆ ಕರ್ಣನ್ಗೆ ಊಟನೇ ಸಿಗ್ಲಿಲ್ವಂತೆ. ಅದಕ್ಕೆ ಹೇಳೋದು ಎಲ್ಲ ದಾನಕ್ಕಿಂತ ಅನ್ನದಾನ ಶ್ರೇಷ್ಠವಾದದ್ದು ಅಂತ. ಇದರ ಬಗ್ಗೆ ಡೀಟೇಲಾಗಿ ತಿಳ್ಕೊಬೇಕು ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಹಿಂದಿನ ವಿಡಿಯೋ ಅಲ್ಲಿ ಪಿತೃಪಕ್ಷದ ಬಗ್ಗೆ ನಮಗೆಲ್ಲ ಅಂದರೆ ಸಾಮಾನ್ಯ ಜನರಿಗೆಲ್ಲ ಅರ್ಥ ಆಗೋ ರೀತಿ ಪಿತೃಪಕ್ಷದ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದೀನಿ. ಪಿತೃಪಕ್ಷಕ್ಕೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ, ಅದು ಎಲ್ರಿಗೂ ಗೊತ್ತೇ ಇದೆ. ಅದೇ ರೀತಿ ಪಿತೃಪಕ್ಷದಲ್ಲಿ ಎಳ್ಳನ್ನು ದಾನ ಮಾಡೋದ್ರಿಂದ ಪಿತೃಗಳಿಗೆ ಶಾಂತಿ ಸಿಕ್ಕಿ ಅವರು ತೃಪ್ತರಾಗ್ತಾರಂತೆ. ಅವರ ವಂಶದಲ್ಲಿ ಅವರ ವಂಶದಲ್ಲಿರೋರ್ನೆಲ್ಲ ಆಶೀರ್ವದಿಸಿ ಆ ವ್ಯಕ್ತಿಗಳ ಜೀವನದಲ್ಲಿ ಎಲ್ಲ ಅಡೆತಡೆಗಳನ್ನು ದೂರ ಮಾಡಿ ಸುಖ ಸಮೃದ್ಧಿ ಮತ್ತು ಯಶಸ್ಸು ದೊರೆಯುತ್ತದೆ ಅಂತ ಕೂಡ ಹೇಳ್ತಾರೆ. ಎಳ್ಳನ್ನು ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದಲ್ಲದೆ ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಶಾಂತಿ ಸಿಗಲು ಬಟ್ಟೆ ದಾನ ಪುಣ್ಯದ ಕಾರ್ಯ ಅಂತಲೇ ಹೇಳ್ಬೋದು. ಈ ಪಿತೃಪಕ್ಷದಲ್ಲಿ ಗೋವುಗಳಿಗೆ ಅಂದರೆ ದನ ಕರುಗಳಿಗೆ ಹಸುಗಳಿಗೆ ಆಹಾರ ನೀಡೋದ್ರಿಂದ ತುಂಬ ತುಂಬ ಶುಭ ಫಲ ಸಿಗುತ್ತೆ. ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಗೋವುಗಳನ್ನು ಅತ್ಯಂತ ಮಹತ್ವದ ಮತ್ತು ಪವಿತ್ರ ಪ್ರಾಣಿ ಎಂದು ಹೇಳಿದ್ದಾರೆ ಮತ್ತು ಎಲ್ಲ ದೇವತೆಗಳು ಇದನ್ನು ಪೂಜಿಸ್ತಾರೆ. ಗೋ ಈ ಗೋಮಾತೆಯ ದೇಹದಲ್ಲಿ ಮೂವತ್ತೈದು ಕೋಟಿ ದೇವತೆಗಳು ನೆಲೆಸಿದ್ದಾರೆ. ಅಂದರೆ ಎಲ್ಲ ದೇವಾನು ದೇವತೆಗಳು ಈ ಗೋವಿನಲ್ಲಿ ಇರ್ತಾರೆ ಅಂತ ನಾವೆಲ್ಲ ನಂಬಿದ್ದೀವಿ. ಹಾಗೆ ಆ ಹಸುವಿನ ಪೂಜೆ ಕೂಡ ನಾವು ಮಾಡ್ತೀವಿ, ಅಂದರೆ ಗೋ ಪೂಜೆ ಕೂಡ ನಾವು ಮಾಡ್ತೀವಿ. ಅದಕ್ಕೆ ಹಿಂದೂ ಧರ್ಮದಲ್ಲಿ ಗೋಮಾತೆಗೆ ವಿಶೇಷ ಸ್ಥಾನಮಾನವನ್ನು ಅಂದಿನಿಂದಲೂ ನೀಡಿದ್ದೇವೆ. ಹಾಗೆ ಈ ಪಿತೃಪಕ್ಷ ಪಿತೃಗಳ ಋಣವನ್ನು ತೀರಿಸಿಕೊಳ್ಳಲು ಇದು ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಅಂದರೆ ಪಿತೃಪಕ್ಷ ಅಥವಾ ಮಹಾಲಯ ಅಮಾವಾಸ್ಯೆ. ಪಿತೃಪಕ್ಷದಲ್ಲಿ ಕರಿ ಎಳ್ಳನ್ನು ತರ್ಪಣ ಬಿಡೋದು ಮತ್ತು ಪಿಂಡ ಇಡೋದಕ್ಕೆ ಯಾಕೆ ಅಷ್ಟೊಂದು ಮಹತ್ ಮಹತ್ವವನ್ನು ಕೊಡ್ತೀರಂದರೆ ಅದಕ್ಕೆ ಒಂದು ಕತೆ ಇದೆ, ಅದೇ ಕರ್ಣನ ಕತೆ. ದಾನವೀರ ಶೂರ ಅಂದ್ರೇ ಕರ್ಣ ಅಂತ ಎಲ್ಲರಿಗೂ ಗೊತ್ತಿದೆ. ಅಂದರೆ ಕರ್ಣ ಯಾರು ಏನೇ ಕೇಳಿದ್ರೂ ಇಲ್ಲ ಅಂತಿರ್ಲಿಲ್ವಂತೆ. ಆದರೆ ಕರ್ಣನ ಹತ್ರ ಎಲ್ಲರೂ ದುಡ್ಡು, ಒಡವೆ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ ಬಿಟ್ಟರೆ ಬೇರೆ ಏನನ್ನೂ ಕೇಳ್ತಿರ್ಲಿಲ್ವಂತೆ. ಅದಕ್ಕೆ ಕರ್ಣ ವಜ್ರ ವೈಡೂರ್ಯ ಬೆಳ್ಳಿ ಬಂಗಾರ ದುಡ್ಡು ಬಿ ದುಡ್ಡು ಬಿಟ್ಟರೆ ಬೇರೆ ಏನನ್ನೂ ದಾನ ಮಾಡಿರಲಿಲ್ವಂತೆ. ಅಂದರೆ ಯಾರಿಗೂ ಊಟನ ಕೊಟ್ಟಿರ್ಲಿಲ್ವಂತೆ, ಅನ್ನ ದವಸ ಧಾನ್ಯನ ಕೊಟ್ಟಿರ್ಲಿಲ್ವಂತೆ. ಆದರೆ ಕರ್ಣನ ಹತ್ರ ಯಾರೂ ಅದನ್ನು ಕೇಳಿರ್ಲಿಲ್ವಂತೆ. ಹೀಗಾಗಿ ಕರ್ಣ ಸತ್ತೋಗಿ ಯಮಲೋಕಕ್ಕೆ ಹೋದಾಗ ಪಿತೃಪಕ್ಷ ಬರುತ್ತಂತೆ. ಆ ಪಿತೃಪಕ್ಷ ದಿನ ಆಗ ಕರ್ಣ ಊಟ ಮಾಡೋಕ್ಕೋದ್ರೆ ಊಟ ಎಲ್ಲ ಬೆಳ್ಳಿ, ಬಂಗಾರ, ದುಡ್ಡು, ಚಿನ್ನ, ಮುತ್ತು, ರತ್ನ ಇದೇ ಆಕಾರದಲ್ಲಿ ಕಾಣ್ತಿತ್ತಂತೆ. ಅಂದರೆ ಊಟ ಎಲ್ಲ ಮುತ್ತು, ರತ್ನ, ಬಂಗಾರವಾಗೇ ಕಾಣ್ತಿತ್ತು ಕಾಣ್ತಿತ್ತಂತೆ. ಆಗ ಕರ್ಣ ಯಮನನ್ನು ಕೇಳ್ತಾನಂತೆ, ಇದೇನಿದು ನನಗೆ ಊಟನೇ ಸಿಗ್ತಿಲ್ವಲ್ಲ, ಬರೀ ದುಡ್ಡು, ಒಡವೆ, ಬೆಳ್ಳಿ, ಬಂಗಾರ, ಒಡವೆ ಇದೇ ವಸ್ತುಗಳೇ ಕಾಣ್ತಿದೆಯಲ್ಲ ಅಂತ ಕೇಳಿದಾಗ ಯಮಧರ್ಮ ಹೇಳ್ತಾನಂತೆ, ನೀನು ಭೂಲೋಕದಲ್ಲಿ ಏನು ಕೊಟ್ಟಿದೆಯೋ ಅದೇ ನಿನಗೆ, ಅಂದರೆ ಏನು ದಾನ ಮಾಡಿದೆಯೋ ಅದೇ ಇಲ್ಲಿ ನಿನಗೆ ನೂರರಷ್ಟು ವಾಪಸ್ಸಾಗಿ ಬರ್ತಾ ಇದೆ ಅಂತ. ನಿನಗೆ ಇಲ್ಲಿ ಊಟ ಸಿಗೋದಿಲ್ಲ, ಯಾಕಂದರೆ ನೀನು ಭೂಲೋಕದಲ್ಲಿ ಯಾರಿಗೂ ಊಟನೇ ಕೊಟ್ಟಿಲ್ವಲ್ಲ ಅಂತ ಯಮಧರ್ಮ ಹೇಳ್ತಾನಂತೆ. ನೀನು ಏನು ಕೊಟ್ಟಿದೆಯೋ ಅದೇ ನಿನಗೆ ವಾಪಸ್ಸಾಗಿ ಸಿಗೋದು ಅಂತ ಕರ್ಣ ಹೇಳ್ತಾನಂತೆ. ಮತ್ತು ಈಗ ನನಗೆ ಊಟ ಬೇಕಲ್ಲ ಅಂತ ಹೇಳ್ತಾನಂತೆ. ನನಗೆ ಊಟ ಸಿಗಬೇಕಂದ್ರೆ ಏನು ಮಾಡಬೇಕು ಅಂತ ಯಮಧರ್ಮನನ್ನು ಕೇಳ್ತಾರಂತೆ ಕರ್ಣ. ನಿನ್ನ ಮಕ್ಕಳು ಕೂಡ ಇಲ್ಲ ನಿನಗೆ ತರ್ಪಣ ಬಿಡೋಕೆ ಅಥವಾ ಪಿಂಡ ಇಡೋಕೆ, ಎಲ್ಲರೂ ಯುದ್ಧದಲ್ಲಿ ಸತ್ತೋಗಿರೋದ್ರಿಂದ ನಿನಗೆ ಈ ಪಿತೃಪಕ್ಷದ ಊಟ ಇರೋದಿಲ್ಲ, ನಿನಗೆ ಊಟ ಸಿಗಲ್ಲ ಅಂತ ಹೇಳಿದಾಗ ಕರ್ಣ ಕೇಳ್ಕೊತಾನಂತೆ, ಇದಕ್ಕೆ ನಾನು ಏನು ಮಾಡಬೇಕು ಅಂತ ನೀನೇ ಹೇಳು, ನೀನು ಏನು ಹೇಳಿದ್ರೆ ಅದನ್ನು ಮಾಡ್ತೀನಿ, ನನಗೆ ಊಟ ಬೇಕು, ಇದಕ್ಕೊಂದು ಪರಿಹಾರ ಹೇಳು ಅಂತ ಯಮಧರ್ಮನನ್ನು ಕರ್ಣ ಕೇಳ್ಕೊತಾನಂತೆ. ಆಗ ಯಮಧರ್ಮ ಭೂಲೋಕಕ್ಕೆ ಕಳಿಸ್ತಾನಂತೆ ಕರ್ಣನ್ನ. ಆಗ ಕರ್ಣ ಈ ಹದಿನಾಲ್ಕು ದಿನಗಳ ಕಾಲ, ಅಂದರೆ ಪಿತೃಪಕ್ಷದ ಹದಿನಾಲ್ಕು ದಿನಗಳ ಕಾಲ ತನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅನ್ನದಾನ ಮಾಡಿ ಮತ್ತೆ ಯಮಲೋಕಕ್ಕೆ ತೆರಳ್ತಾನಂತೆ. ಅಂದರೆ ಯಮಧರ್ಮರಾಯ ಕರ್ಣನನ್ನು ಯಮಲೋಕಕ್ಕೆ ಕರೆಸ್ಕೊಳ್ತಾನಂತೆ. ಆಗ ಯಮಲೋಕದಲ್ಲಿ ಕರ್ಣನಿಗೆ ಸಂತೃಪ್ತಿ ಆಗುವಷ್ಟು ಅನ್ನ ಸಿಗುತ್ತಂತೆ. ಫ್ರೆಂಡ್ಸ್, ಗೊತ್ತಾಯ್ತಲ್ಲ ಈ ಪಿತೃಪಕ್ಷದಲ್ಲಿ ಯಾಕೆ ನಾವು ಪಿಂಡ ಇಡೋದಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಡ್ತೀವಿ ಅಂತ. ಇದರಲ್ಲಿ ಗೊತ್ತಾಗುತ್ತೆ ಹಣ, ದುಡ್ಡು, ಒಡವೆ ಯಾವುದೇ ಯಾವುದೇ ದಾನ ಮಾಡೋದಕ್ಕಿಂತ ಅನ್ನದಾನನೇ ಮುಖ್ಯ ಅಂತ. ಅದೇ ರೀತಿ ಈ ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಪಿಂಡ ಇಡೋದು ಕೂಡ, ಅಂದರೆ ಅವರಿಗೆ ಆಹಾರವನ್ನು ಕೊಡೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಹಾಗೆ ಪಿತೃಪಕ್ಷ ಆರಾಧನೆ ಮಾಡೋದ್ರಿಂದ ಜಾತಕದಲ್ಲಿರೋ ದೋಷಗಳು ಕೂಡ ದೂರ ಆಗುತ್ತೆ. ಹಾಗೆ ಪಿತೃಗಳ ಆಶೀರ್ವಾದನೂ ಕೂಡ ನಮಗೆ ಸಿಗುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಷಯ. ಈ ವಿಷಯ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ thank you, thanks for watching.